ನಮಸ್ಕಾರ. ಸಮಸ್ತ Chandana Vahini ವೀಕ್ಷಕರೆಲ್ಲರಿಗೂ ಕೂಡ ಶಕ್ತಿ ಮಹಿಳಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದೌರ್ಜನ್ಯ ತಡೆ ದಿನದ ಅಂಗವಾಗಿ ಮಹಿಳೆಯರು ತಮ್ಮ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯಗಳ ವಿರುದ್ಧ ಯಾವ ರೀತಿ ಮೆಟ್ಟಿ ನಿಲ್ಲಬೇಕು, ಹಾಗೆ ದೌರ್ಜನ್ಯಕ್ಕೆ ಒಳಗಾದಂತಹ ಹೆಣ್ಣು ಮಕ್ಕಳಿಗೆ ಪೊಲೀಸರಿಂದ ಯಾವ ರೀತಿ ನೆರವು ಸಿಗತ್ತೆ, ಹಾಗೆ ಉಳಿದಂತಹ ಸಂಘಟನೆಗಳು ಮಹಿಳೆಯರ ಪರವಾಗಿ ಯಾವ ರೀತಿ ನಿಲ್ಲತ್ತೆ, ಇದೆಲ್ಲದರ ಬಗ್ಗೆ ಕೂಡ ಒಂದಷ್ಟು ಮಾತನಾಡ್ತಾ ಹೋಗೋಣ. ನಮ್ಮ ಜೊತೆ ಇವತ್ತು ಮಾತನಾಡೋದಕ್ಕೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಮಹಿಳಾ ಆಪ್ತ ಸಮಾಲೋಚಕರಾಗಿರುವಂತಹ ರಾಣಿ ಶೆಟ್ಟಿ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಮೇಡಮ್. ಮೊದಲನೇದಾಗಿ ಈ ಕೌಟುಂಬಿಕ ದೌರ್ಜನ್ಯ ಅಂತ ಬಂದ ತಕ್ಷಣ ಎಲ್ಲರಲ್ಲೂ ಕೂಡ ಸಾಮಾನ್ಯವಾಗಿ ಒಂದು ಪದ ಬರುತ್ತೆ, ಮಹಿಳೆಯರು ಮದುವೆಯಾದ ನಂತರದಲ್ಲಿ ಅನುಭವಿಸುವಂತಹ ಸಮಸ್ಯೆಗಳು. ಆದರೆ ನೀವು ದಿನನಿತ್ಯ ಈ ಕೌಟುಂಬಿಕ ದೌರ್ಜನ್ಯ ಕೇಸ್ಗಳನ್ನು ನೋಡ್ತಾ ಇರ್ತೀರಿ, ಯಾವೆಲ್ಲ ಇದರಲ್ಲಿ ಒಳಪಡುತ್ತೆ, ಯಾವೆಲ್ಲ ರೀತಿಯ ಕೇಸ್ಗಳನ್ನು ನೀವು ನೋಡ್ತೀರಿ ಅಂತ?
ಮದುವೆ ಆದಮೇಲೆ ಗಂಡ ಹೆಂಡತಿಯರಿಗೆ ಚಿಕ್ಕ ಪುಟ್ಟ ಪ್ರಾಬ್ಲಮ್ಗಳು ಬಂದಿರುತ್ತೆ, ಅದು ಹೊಂದಾಣಿಕೆ ಸಮಸ್ಯೆ ಇರುತ್ತೆ, ಅದಕ್ಕೆ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿಬಿಡ್ತಾರೆ. ಮಹಿಳೆಯರು ಏನಾದರೂ ಸ್ವಲ್ಪ ಜಾಸ್ತಿ ಮಾತಾಡಿದರೆ ಗಂಡಸರು ಹೊಡೆಯೋದು, ಇಲ್ಲಾಂದರೆ ಅವರ ಅಪ್ಪ ಅಮ್ಮನವರದ್ದು ಇಂಟರ್ಫಿಯರೆನ್ಸ್ ಇರುತ್ತೆ, ಇಲ್ಲ ಕುಡಿತಕ್ಕೆ ಒಳಗಾದ ಗಂಡನಿಂದ ನಾನಾ ಥರದ ಮಾನಸಿಕವಾಗಿ, ದೈಹಿಕವಾಗಿ, ಲೈಂಗಿಕವಾಗಿ ತೊಂದರೆಗಳು ಆಗಿರುತ್ತೆ. ಅದು ಮನೆ ಒಳಗಡೆ ನಾಲ್ಕು ಗೋಡೆಯ ಮಧ್ಯದಲ್ಲಿ ಈ ಥರ ಒಂದು ಸಮಸ್ಯೆ ಆದಾಗ ಅವರು ಮಹಿಳೆಯರು, ತುಂಬ ಮಹಿಳೆಯರು ಈ ಒಂದು ದೌರ್ಜನ್ಯಕ್ಕೆ ತುತ್ತಾಗಿದ್ದಾರೆ.
ಮಹಿಳೆ ಮದುವೆಯಾದ ನಂತರದಲ್ಲಿ ಒಂದಷ್ಟು ಸಮಸ್ಯೆಗಳನ್ನು ಎದುರಿಸೋದ್ರ ಬಗ್ಗೆ ಹೇಳಿದ್ರಿ. ಆದರೆ ಮನೆಯಲ್ಲಿರುವಂತಹ ಪುಟ್ಟ ಬಾಲಕಿಯರು ಕೂಡ ಎಷ್ಟೋ ಬಾರಿ ದೌರ್ಜನ್ಯಕ್ಕೆ ಒಳಗಾಗ್ತಾ ಇರ್ತಾರೆ. ಅದು ತಮ್ಮವರಿಂದಲೋ ಆಗಿರಬಹುದು ಅಥವಾ ಹೊರಗಿನವರಿಂದಲೂ ಕೂಡ. ಅಂತಹ ಸಂದರ್ಭದಲ್ಲಿ ಅವರು ಪೊಲೀಸರ ಮೊರೆ ಹೋಗೋದಕ್ಕಾಗಿರಬಹುದು ಅಥವಾ ಅದನ್ನು ಯಾರ ಮುಂದೆನೋ ಹೇಳ್ಕೊಳ್ಳೋದಕ್ಕೂ ಕೂಡ ಸ್ವಲ್ಪ ರೀತಿಯಲ್ಲಿ ಸಂಕೋಚ ಪಡ್ತಾ ಇರ್ತಾರೆ. ಸೊ ಅವರು ಯಾವ ರೀತಿ ಅದರಿಂದ ಹೊರಬರಬೇಕು ಅಂತ?
ಹೌದು, ಪುಟ್ಟ ಬಾಲಕಿಯವರಿಗೆ ಕೆಲವು ಸಲ ಗೊತ್ತಿರುವವರಿಂದನೇ ಮನೆಯಿಂದ ದೌರ್ಜನ್ಯಕ್ಕಾಗಿರುತ್ತೆ. ಅದು ಅಪ್ಪ ಅಮ್ಮನಿಂದನೂ ಆಗಿರುತ್ತೆ, ಇಲ್ಲ ಸಂಬಂಧಿಕರಿಂದನೂ ಆ ಥರ ತೊಂದರೆಗಳಾದಾಗ ಅವರು ಕೆಲವರು ಭಯಪಡ್ತಾರೆ. ಅಪ್ಪ ಅಮ್ಮನಿಗೆ ಏನಾದರೂ ಮಕ್ಕಳದ್ದು ಏನಾದರೂ ದೌರ್ಜನ್ಯ ಆದಾಗ ಮಕ್ಕಳಲ್ಲಿ ಹೇಳಿ ಇದ್ದರೆ, ನೀನು ಯಾರಲ್ಲಿ ಹೇಳಬೇಡ, ಇದನ್ನು ನಿನ್ನಲ್ಲಿ ಇಟ್ಕೋ, ಯಾರಿಗೂ ಗೊತ್ತಾಗೋದು ಬೇಡ, ಆ ಥರ ಮಕ್ಕಳ ಬಾಯಿನೇ ಮುಚ್ಚಿಸ್ತಾರೆ. ಆಗ ಅವ್ರು ಏನು ಮಾಡ್ತಾರೆ, ಅಟ್ಲೀಸ್ಟ್ ಹೋಗುವ ಸ್ಕೂಲ್ಗಳಲ್ಲಿ, ಟೀಚರ್ಸ್ಗಳಲ್ಲಿ ಇಲ್ಲ ಫ್ರೆಂಡ್ಸ್ಗಳಲ್ಲಿ ಮಾತಾಡಿದಾಗ ಈ ವಿಷಯವು ಹೊರಗೆ ಬರುತ್ತೆ.
ಓಕೆ ಮ್ಯಾಮ್, ಈಗ ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಇರುವಂಥದ್ದು ಇದನ್ನೆಲ್ಲ ಎರಾಡಿಕೇಟ್ ಮಾಡಿಬಿಡ್ತೀವಿ, ಇನ್ನು ಮುಂದೆ ಮಹಿಳಾ ದೌರ್ಜನ್ಯನೇ ನಡೆಯೋದಿಲ್ಲ. ಯಾಕಂತ ಹೇಳಿದ್ರೆ ಹೆಣ್ಣು ಸಮಾಜದಲ್ಲಿ ಸರಿಸಮಾನಳು ಅಂತ ಹೇಳಿ ಅಂದ್ಕೊಳ್ತೀವಿ. ಆದರೂ ಕೂಡ ಅದೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅದರ ಹೊರತಾಗಿ ಇವತ್ತಿಗೂ ಕೂಡ ಸಾಕಷ್ಟು ದೌರ್ಜನ್ಯಗಳು ಆಗ್ತಲೇ ಇದೆ. ಯಾಕೆ ಹೀಗೆ?
ಮಹಿಳಾ ದೌರ್ಜನ್ಯ ಒಂದು ಆಗ್ತಾನೇ ಇದೆ, ಪಾಪ್ಯುಲೇಷನ್ನು ಜಾಸ್ತಿ ಆಗ್ತಾ ಇದೆ ಕಂಪೇರ್ಡ್ ಟು ಬಿಫೋರು, ಮೊದಲಿಗಿಂತ ಜಾಸ್ತಿ ಇವಾಗ ಜನಸಂಖ್ಯೆನೂ ಜಾಸ್ತಿ ಇದೆ. ಹಾಗೆ ಮಹಿಳೆಯರ ಮೇಲೆ ಆಗುವಂಥ ದೌರ್ಜನ್ಯಗಳು ಇವಾಗ ಜಾಸ್ತಿ ಆಗ್ತಾ ಇದೆ, ಕಡಿಮೆ ಅಂತೂ ಆಗಿಲ್ಲ, ಜಾಸ್ತಿ ಆಗಿದೆ.
ಒಬ್ಬ ಮಹಿಳೆ ಮೇಲೆ ಅಂದರೆ ಉದಾಹರಣೆಗೆ ನನ್ನನ್ನೇ ತಗೊಂಡ್ರು, ನನಗೆ ಯಾವುದೋ ಒಂದು ದೌರ್ಜನ್ಯ ಆಗಿದೆ, ಕೌಟುಂಬಿಕವಾಗಿ ದೌರ್ಜನ್ಯ ಆಗಿದೆ, ನಾನು ಪೊಲೀಸರ ಮೊರೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಲ್ಲಿ ಒಂದಷ್ಟು ಬೇರೆ ಬೇರೆ ರೀತಿಯ ಆಲೋಚನೆಗಳು ನನ್ನಲ್ಲಿ ಓಡ್ತಾ ಇರಬಹುದು. ನನಗೆ ಆ ಸಂದರ್ಭದಲ್ಲಿ ನೀವು ಒಬ್ಬ ಸಂಘಟನೆಯಲ್ಲಿದ್ಕೊಂಡು ಮಹಿಳಾ ಆಪ್ತ ಸಮಾಲೋಚಕರಾಗಿ ಯಾವ ರೀತಿ ನೆರವನ್ನ ಕೊಡ್ತೀರಿ?
ಒಂದು ಮಹಿಳೆಗೆ ಒಂದು ಮನೆಯಲ್ಲಿ ಏನಾದರೂ ದೌರ್ಜನ್ಯ ಆಗಿದ್ದರೆ ನೀವು ಹೇಳಿದಂಗೆ ಅವರು ಮನೆಯಿಂದ ಹೊರಗಡೆ ಬಂದು ಈ ಹಿಂಸೆನ ಯಾರಲ್ಲಿ ಹೇಳೋಕ್ಕೆ ಭಯಪಡ್ತಾರೆ. ಒಂದು ಫ್ಯಾಮಿಲಿ ಮರ್ಯಾದೆ ಕಾಪಾಡಬೇಕು, ಆಮೇಲೆ ಅವರ ಅಪ್ಪ ಅಮ್ಮಂದು, ಆಮೇಲೆ ಸೊಸೈಟಿಯಲ್ಲಿ ಹೇಗೆ ಬಾಳೋದು, ನಮ್ಮ ಮಕ್ಕಳದ್ದೇನು ಭವಿಷ್ಯದ ಏನು ನಾನಾರು ನೂರಾರು ಆಲೋಚನೆಗಳು ಅವಳ ತಲೆ ಮೇಲೆ ಏನು ಬರ್ತಾ ಇರುತ್ತೆ. ಆಗ ಅವಳು ಮೊದಲನೇದಾಗಿ ಯಾರಲ್ಲಾದರೂ ಅವರು ಅವರ ದೌರ್ಜನ್ಯಗಳನ್ನು ಅವರು ಸಹಿಸ್ಕೊಂಡು ಇದ್ದಷ್ಟು ಜಾಸ್ತಿ ದೌರ್ಜನ್ಯಗಳು ಜಾಸ್ತಿ ಆಗುತ್ತಂತೂ ಕಡಿಮೆ ಅಂತೂ ಆಗಲ್ಲ. ಆಗ ಅವರು ಹೊರಗಡೆ ಬಂದು ಯಾರಲ್ಲಾದರೂ ಒಂದು ಹೇಳಬೇಕಾಗುತ್ತೆ. ಇಂಥ ಪೊಲೀಸ್ ಸ್ಟೇಷನಿಗೆ ಹೋಗೋಕ್ಕೆ ಕೆಲವು ಮಹಿಳೆಯರಿಗೆ ಇಷ್ಟ ಇರಲ್ಲ, ಅಲ್ಲಿ ಹೋದರೆ ಏನಾಗುತ್ತೆ ಅಂತ ಅವರು ತುಂಬ ಭಯಪಡ್ತಾರೆ. ಏನಾಗ್ಬೋದು, ನನ್ನನ್ನು ಹೋಗೋ ಟಿವಿಯಲ್ಲಿ ಬರುತ್ತಾ ಅಲ್ಲ ಪೇಪರ್ಲಿ ಬರುತ್ತಾ, ನನ್ನ ಸಮಸ್ಯೆಗಳು ಎಲ್ಲಿ ಇದಾಗುತ್ತೆ ಅಂತ. ಸೊ ಅದಕ್ಕೋಸ್ಕರ ಅವರು ಪೊಲೀಸ್ ಸ್ಟೇಷನ್ಗೆ ಆಗಿಲ್ಲ, ಒಂದು ನನ್ನ ಪ್ರಕಾರವಾಗಿ ಅವರೊಂದು ಫ್ಯಾಮಿಲಿಯಲ್ಲಿ ದೊಡ್ಡವರಿಗೆ ಹೇಳಿ ಒಂದು ಏನಾದರೂ ಒಂದು ಅದರ ಬಗ್ಗೆ ಒಂದು ಏನು ಸಮಾಲೋಚನೆ ಅಂತ ಮಾಡಬೇಕು, ದೊಡ್ಡವ್ರನ್ನ ಕರೆಸಿ. ಫ್ಯಾಮಿಲಿಯಲ್ಲೂ ಅವಳ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ ಅಂದರೆ ಇಂಥ ಸಂಘಗಳು, ಸಂಘ ಸಂಘಟನೆಗಳು, NGOಗಳು, ಮಹಿಳೆಯರ ಪರವಾಗಿಯೇ ಕೆಲಸ ಮಾಡುವಂಥ ಸಂಸ್ಥೆಗಳಿದೆ, ಅವರನ್ನು ನಾವು ಹೋಗಿ ಸಹಾಯವನ್ನು ಪಡ್ಕೋಬೋದು.
ಇನ್ನು ದೌರ್ಜನ್ಯಕ್ಕೆ ಒಳಗಾದಂತಹ ಮಹಿಳೆಯರು ಯಾವ ರೀತಿ ತಮ್ಮ ಮುಂದಿನ ನಡೆಯನ್ನ ಅನುಸರಿಸಬೇಕು, ಪೊಲೀಸರು ಅವರಿಗೆ ಯಾವ ರೀತಿ ನೆರವಾಗ್ತಾರೆ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ ಬೆಂಗಳೂರು ಪೊಲೀಸ್ ಆಯುಕ್ತರಾದಂತಹ ಬಿ ದಯಾನಂದ್ ಅವರು.
ಮಹಿಳೆಯರ ಸುರಕ್ಷತೆ, ಮಹಿಳೆಯರ ಭದ್ರತೆ ಮತ್ತು ಮಹಿಳೆಯರ ಸಬಲೀಕರಣ ಇದರ ಬಗ್ಗೆ ಕರ್ನಾಟಕ ಪೊಲೀಸರು ಹಾಗೆಯೇ ಬೆಂಗಳೂರು ನಗರ ಪೊಲೀಸರು ಭಾಳಷ್ಟು ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಪ್ರಮುಖವಾಗಿ ಈ ಡೊಮೆಸ್ಟಿಕ್ ವೈಲೆನ್ಸ್, ವರದಕ್ಷಿಣೆ ಕಿರುಕುಳ ಇರ್ಬೋದು ಅಥವಾ ಮಾನಸಿಕ ಅಥವಾ ದೈಹಿಕ ಹಲ್ಲೆ, ಹಿಂಸೆ, ಒತ್ತಡ, ಇಂತಹ ಇದರಿಂದ ಯಾರು ಈ ರೀತಿ ಮಹಿಳೆಯರ ಮೇಲೆ, ಅದರಲ್ಲೂ ಪತ್ನಿಯರ ಮೇಲೆ ದೌರ್ಜನ್ಯವನ್ನು ಮಾಡ್ತಾರೆ ಅಂಥವರ ಮೇಲೆ ಕಾನೂನಿನ ಅಡಿಯಲ್ಲಿ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಎಲ್ಲ ಅವಕಾಶಗಳು ಪೊಲೀಸ್ ಇಲಾಖೆಯಲ್ಲಿ ಇದ್ದಾವೆ. ಅದನ್ನು ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ಈ ರೀತಿ ಯಾರೇ ಮಹಿಳೆಯರು ಈ ರೀತಿಯ ದೌರ್ಜನ್ಯಕ್ಕೆ ಒಳಗಾಗದಲ್ಲಿ ತ್ವರಿತವಾಗಿ ನಿಮ್ಮ ಪೊಲೀಸ್ ಠಾಣೆಗೆ ಸಂಪರ್ಕವನ್ನು ಮಾಡಿ ಅಲ್ಲಿ ನಿಮಗೆ ಎಲ್ಲ ರೀತಿಯ ಭದ್ರತೆಯನ್ನು, ಸುರಕ್ಷತೆಯನ್ನು ಕೊಡಲಾಗ್ತದೆ. ಉದಾಹರಣೆಗೆ ಬೆಂಗಳೂರು ನಗರದ ಬಗ್ಗೆ ಹೇಳೋದಾದರೆ, ಈಗಾಗಲೇ ಬೆಂಗಳೂರು ನಗರದ ಎಲ್ಲ ವಿಭಾಗಗಳಲ್ಲಿ, ನಮ್ಮಲ್ಲಿ 8 ವಿಭಾಗಗಳಿದ್ದಾವೆ. ಎಲ್ಲ ವಿಭಾಗಗಳಲ್ಲಿಯೂ ಕೂಡ ಒಂದೊಂದು ಮಹಿಳಾ ಪೊಲೀಸ್ ಠಾಣೆಯನ್ನು ನಾವು ಇದೇ ಉದ್ದೇಶಕ್ಕಾಗಿ ತೆರೆದಿದ್ದೇವೆ. ಅಲ್ಲಿ ಅಧಿಕಾರಿಗಳು ಜೊತೆಗೆ ನಮ್ಮ ಕೌನ್ಸಿಲರ್ಸ್ ಏನಿದ್ದಾರೆ ಅವರುಗಳು ನಿಮಗೆ ಎಲ್ಲ ರೀತಿಯ ಮಾಹಿತಿಯನ್ನು ಕೊಡ್ತಾರೆ, ಕಾನೂನಿನಲ್ಲಿರ್ತಕ್ಕಂಥ ಅವಕಾಶಗಳನ್ನು ತಮಗೆ ತಿಳಿಸ್ತಾರೆ. ಜೊತೆಗೆ ಈ ರಿಹ್ಯಾಬಿಲಿಟೇಷನ್ ಅಥವಾ ಈವನ್ ಸಬಲೀಕರಣದ ಬಗ್ಗೆ ನೀವು ನಿಮ್ಮ ಕಾಲ ಮೇಲೆ ನಿಂತಂದರೆ ಆರ್ಥಿಕ ಭದ್ರತೆ ಇದ್ದರೆ ಯಾರೂ ನಿಮ್ಮನ್ನು ಮುಟ್ಟಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಅದರ ಬಗ್ಗೆಯೂ ಕೂಡ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ಗಳ ಬಗ್ಗೆಯೂ ಕೂಡ ನಿಮಗೆ ಸಾಕಷ್ಟು ಮಾಹಿತಿಗಳನ್ನು ಕೊಡ್ತಾರೆ. ಜೊತೆಗೆ ನೀವು ಪ್ರಕರಣಗಳನ್ನು ದಾಖಲು ಮಾಡೋದಾದರೆ ವಕೀಲರ ಒಂದು ಸಹಾಯವನ್ನು ಕೂಡ ನಿಮಗೆ ಕೊಡಲಾಗ್ತದೆ. ಹೀಗಾಗಿ ಈ ಎಲ್ಲ ಅವಕಾಶಗಳನ್ನು ಪಡೆದುಕೊಂಡು ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ದೌರ್ಜನ್ಯಕ್ಕೆ ಅಥವಾ ಈ ರೀತಿಯ ಹಿಂಸೆಗೆ ತಾವು ಒಳಗಾಗಬೇಡಿ. ದಯವಿಟ್ಟು ಮುಂದೆ ಬಂದು ಪೊಲೀಸ್ ಇಲಾಖೆಯಲ್ಲಿ ದೂರುಗಳನ್ನು ಕೊಡಿ.
ಹೆಣ್ಣಿಗೆ ವಿದ್ಯಾಭ್ಯಾಸದ ಕೊರತೆ ಇದೆ, ಶಿಕ್ಷಣದ ಕೊರತೆ ಇದೆ, ಅದೆಲ್ಲವೂ ಕೂಡ ಸರಿಸಮಾನವಾಗಿ ಸಿಕ್ಕರೆ ಮುಂದೊಂದು ದಿನ ಸಮಾಜದಲ್ಲಿ ಆಕೆ ಕೂಡ ನಾನು ಸಫಲೆ ಅನ್ನೋದನ್ನ ತೋರಿಸ್ತಾಳೆ, ಆಗ ದೌರ್ಜನ್ಯ ಕಡಿಮೆ ಆಗತ್ತೆ ಅಂತ ಹೇಳಿ. ಗ್ರಾಮೀಣ ಭಾಗದ ಜನರಲ್ಲಿ ಅದಕ್ಕೆ ಈ ಒಂದು ದೌರ್ಜನ್ಯಗಳು ಹೆಚ್ಚಾಗಿದೆ ಅಂತ. ಬಟ್ ಈಗ ಸಿಟಿ ಜನರಲ್ಲೂ ಕೂಡ ಇಂತಹ ಸಮಸ್ಯೆಗಳನ್ನ ಬಹಳಷ್ಟು ನೋಡ್ತಾ ಇರ್ತೀವಿ, ಅದು ನಿಮ್ಮ ಕಣ್ಣೆದುರುಗಳು ಕೂಡ ನಡೆದಿರುತ್ತೆ.
ಬರುತ್ತೆ.
ಸೊ ಇದ್ರ ಬಗ್ಗೆ ಮಾತನಾಡೋದಾದ್ರೆ
ಸೊ ದೌರ್ಜನ್ಯಗಳು ಬಂದಾಗ ನೀವು ಹೇಳಿದಂಗೆ ಇದಕ್ಕೆ ಏನು ಸಮಸ್ಯೆಗೆ ಪರಿಹಾರ ಇಲ್ಲ ಅಂತ ತಿಳ್ಕೊತಾರೆ. ಆ ಥರ ಏನು ತಿಳ್ಕೊಳ್ಳೋದು ಬೇಡ. ಅವರು ಮನೆ ಒಳಗಡೆ ಕೂತ್ಕೊಂಡ್ರೆ ಪರಿಹಾರ, ಕೆಲವರು ನಾವೆಲ್ಲ ಕೆಲಸಗಳು ಇವ್ರಿಗೋಸ್ಕರನೇ ಕೆಲಸ ಮಾಡುವವರು, ಇವರು ಸಮಸ್ಯೆ ನಮ್ಮ ಅಲ್ಲಿವರೆಗೆ ಬಂದಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಬಟ್ ಆ ಮೂಮೆಂಟಲ್ಲಿ ಗೊತ್ತಾದರೆ so and so is being harassed by her husband or in-laws ಅಂತ ಗೊತ್ತಾದ ತಕ್ಷಣ ಅವಳ ಒಂದು ರೆಸ್ಕ್ಯೂಗಾದರೂ ಹೋಗುತ್ತೆ. NGOಗಳು ಪೊಲೀಸರ ಒಂದು ಹೆಲ್ಪ್ ತಗೊಂಡು ಅವಳ ಮನೆಗೆ ಹೋಗಿ ಅವಳನ್ನು ಒಂದು ಅಲ್ಲಿಂದ ಒಂದು ಕಾಪಾಡಿ ಅವಳಿಗೆ ಮುಂದೆ ಏನಾಗಬೇಕು ಅದರ ಬಗ್ಗೆ ಶ್ರಮಿಸ್ತಾರೆ.
ಮ್ಯಾಮ್, ಈಗ ನೀವು ಬಹಳಷ್ಟು ವರ್ಷಗಳಿಂದ ಮಹಿಳಾ ಆಪ್ತ ಸಮಾಲೋಚಕರಾಗಿ, ಅಂದರೆ ಅವರಿಗೆ ಕೌನ್ಸಿಲ್ ಮಾಡುವಂಥದ್ದಾಗಿರ್ಬೋದು ಅಥವಾ ಅವರನ್ನ ಬೇರೆ ಬೇರೆ ರೀತಿಯಲ್ಲಿ ಎಂಪವರ್ ಮಾಡುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ನೀವು ನೋಡಿದ ಹಾಗೆ ಸಾಮಾನ್ಯವಾಗಿ ಯಾವ ವಯಸ್ಸಿನಂತಹ ಮಹಿಳೆಯರ ಮೇಲೆ ಈ ರೀತಿ ದೌರ್ಜನ್ಯ ಹೆಚ್ಚಾಗಿ ಬರ್ತಾ ಇದೆ ಅಂತ?
ಮಹಿಳೆಯರ ಮೇಲೆ ಸಾಮಾನ್ಯವಾಗಿ ಇವಾಗ ದೌರ್ಜನ್ಯಗಳು ನಡೀತಾನೇ ಇದೆ. ಅದರಲ್ಲಿ ಏಜ್ ಗ್ರೂಪು ಏನು ಅಂತ ಹೇಳಿ ನನ್ನ ಪ್ರಕಾರವಾಗಿ ನಾವು ನೋಡ್ತಾ ಒಂದು ಪ್ರಕರಣಗಳಿಗೆ ಅನಲೈಸ್ ಮಾಡಿ ನೋಡ್ತಾ ಇದ್ದರೆ ಮದುವೆ ಆಗಿ ಒಂದು ವರ್ಷ ಅಂತೂ ಜಾಸ್ತಿ ಸಮಸ್ಯೆಗಳಿರುತ್ತೆ. 1 ಇಯರ್ ಇದೆಲ್ಲ ಮದುವೆ ಆಗಿ, ಯಾಕಂದರೆ ಹೊಂದಾಣಿಕೆ ಸಮಸ್ಯೆ ಇರುತ್ತೆ. ಯಾವುದೋ ಒಂದು ಮನೆಯ ಹುಡುಗಿ, ಯಾವುದೇ ಮನೆಯ ಒಂದು ಹುಡುಗ ಇಬ್ಬರು ಸೇರಿ ಒಂದು ಮನೆಯಲ್ಲಿ ಜೀವನ ಮಾಡ್ತಾ ಇದ್ದರೆ ಆ ದಾಂಪತ್ಯದಲ್ಲಿ ಇರುವಂಥ ವಿರಸಗಳು ಅದು ಜಾಸ್ತಿ ಆಗುತ್ತೆ. ಒಬ್ರನ್ನೊಬ್ಬರನ್ನು ಅರ್ಥ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕಷ್ಟ ಆಗುತ್ತೆ. ಆ 1 ಇಯರಲ್ಲಿ ಜಾಸ್ತಿ ಪ್ರಕರಣಗಳು. ಅದಾದಮೇಲೆ ನಾವು ನಮ್ಮ ಆಫೀಸಲ್ಲಿ ನೋಡಿದಂಗೆ 20 ವರ್ಷಗಳಿಗೂ ಸಮಸ್ಯೆಗಳಿದೆ, 25 ವರ್ಷಗಳಿಗೂ ಇದೆ. ಸಮ್ಟೈಮ್ಸ್ ಅವರು ಮಕ್ಕಳಿಗೆ ಮದುವೆ ಆಗಿದ್ರೂ ಅವರಲ್ಲಿ ಸಮಸ್ಯೆಗಳಿರುತ್ತೆ.
ಸೊ ಸಮಸ್ಯೆಗಳು ಎಲ್ಲಿ ಹುಟ್ಟುತ್ತೆ, ಅವರನ್ನು ಎಷ್ಟು ದೊಡ್ಡದು ಮಾಡ್ತಾರೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದನ್ನೇ ಅವರು ಇದೊಂದು ಸಮಸ್ಯೆ ಸಮಸ್ಯೆ ಅಂತ ಅವರು ಸುಮ್ಮನೆ ಕೂತ್ಕೊಂಡಿದ್ರೆ ಅದು ಜಾಸ್ತಿ ಆಗುತ್ತೆ. ಅಲ್ಲದ್ರೆ ಆ ಸಮಸ್ಯೆಗೆ ಏನಾದರೂ ಪರಿಹಾರನ ಕಂಡು ಇಟ್ಕೋಬೋದು.
ಒಂದು ಕಡೆ ನಾವು ಅಂದ್ಕೊಂತೀವಿ, ಪೊಲೀಸ್ ಸ್ಟೇಷನ್ಗೆ ಹೋಗಬಹುದು, ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ನೆರವನ್ನ ಪಡ್ಕೊಳ್ಬಹುದು, ಆ ನಂತರದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಸಂಘಟನೆಗಳಿಂದಲೂ ಕೂಡ ನೆರವು ಸಿಗತ್ತೆ ಅಂತ ಹೇಳಿ. ಸೊ ಅದೇ ರೀತಿಯಾಗಿ ನಿಮ್ಮನ್ನ ತಲುಪಬೇಕಾ ಅಥವಾ ಡೈರೆಕ್ಟ್ ಆಗಿ ನಿಮ್ಮನ್ನ ರೀಚ್ ಆಗೋದಕ್ಕೆ ಯಾವುದಾದ್ರೂ ಒಂದು ಮಾರ್ಗ ಇದೆಯಾ, ಹೇಗೆ?
ಯಾವುದಾದ್ರೂ ಮಹಿಳೆ ಈ ದೌರ್ಜನ್ಯಕ್ಕೆ ಸಿಲುಕಿದಾಗ ಅವ್ರು ನಮ್ಮನ್ನು ಡೈರೆಕ್ಟಾಗಿ ಕಾಣ್ಬೋದು, ಸಂಪರ್ಕಿಸ್ಬೋದು. ಅದಿಲ್ಲ ಅಂದರೆ ಎಷ್ಟೋ ಜನರಿಗೆ ನಮ್ಮ ಒಂದು ಸೇವೆಯೂ ಅವರಿಗೆ ಗೊತ್ತಿರೋದಿಲ್ಲ. ಆಗ ಅವರು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವರಿಗೆ ದಯವಿಟ್ಟು ಆ ಪೊಲೀಸ್ ಸ್ಟೇಷನಲ್ಲಿ ಯಾವ ಥರ ಸೇವೆಗಳು ಸಿಗುತ್ತೆ ಅಂತ ಅವರು ಅವರ ಹಕ್ಕು, ಅವರಿಗೆ ಮಹಿಳೆಯರಿಗೆ ಅವರದೇ ಹಕ್ಕು ಇದೆ. ಒಂದು ಜಾಗಕ್ಕೆ ಹೋದಾಗ ಅವಳು ದೌರ್ಜನ್ಯಕ್ಕೆ ಒಳಗಾದಾಗ ಅವಳಿಗೆ ಯಾವ ಥರ ಸಹಾಯ ಸಿಗಬೇಕು ಅದು ಖಂಡಿತವಾಗಿ ಅವ್ರಿಗೆ ಸಿಗುತ್ತೆ. ಇದೇ ಥರ ನಮ್ಮ ಬ್ಯಾಂಗ್ಳೂರ್ ಸಿಟಿ ಇದರಲ್ಲಿ ವಿಮೆನ್ ಪೊಲೀಸ್ ಸ್ಟೇಷನ್ಸ್ ಇದೆ, 8 ವಿಮೆನ್ ಪೊಲೀಸ್ ಸ್ಟೇಷನ್. ಅವರು ಈ ಮಹಿಳೆಯ ಮೇಲೆ ಆಗುವ ದೌರ್ಜನ್ಯದ ಕೇಸ್ಗಳನ್ನೇ ಡೀಲ್ ಮಾಡೋಕ್ಕೆ ಆ ವಿಮೆನ್ ಪೊಲೀಸ್ ಸ್ಟೇಷನ್ ಇರೋದು. ವನಿತಾ ಸಹಾಯವಾಣಿ ಕಡೆಯಿಂದ ಇಬ್ಬರಿಬ್ಬರು ಆಪ್ತ ಸಮಾಲೋಚಕರಿದ್ದಾರೆ. ಸೊ ಅವರ ಮೇಲೆ ಏನಾದರೂ ಕೇಸ್ ಹಾಕೋ ಮೊದಲು ಇಂಥ ಪ್ರಕರಣಗಳು ನಮ್ಮ ಕೌನ್ಸಿಲರ್ಸ್ಗೆ ಬಂದಿರುತ್ತೆ. ಕೌನ್ಸಿಲರ್ಸ್ ಕೌನ್ಸಿಲಿಂಗ್ ಮೂಲಕ ಅವರ ಸಮಸ್ಯೆ ಏನು, ಆ ಸಮಸ್ಯೆಗೆ ಯಾವ ರೀತಿ ಪರಿಹಾರನ ನಾವು ಕೊಡ್ಬೋದು ಅಂತ ಅವರು ಫಸ್ಟ್ ಅದನ್ನು ಕೌನ್ಸಿಲಿಂಗ್ ಮೂಲಕ ಪರಿಹಾರಕ್ಕೆ ಶ್ರಮಿಸ್ತಾರೆ.
ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲೇ ಎಲ್ಲವೂ ಇತ್ಯರ್ಥ ಆಗಬೇಕಾಗಿಲ್ಲ, ಅಂದ್ರೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿ ಆ ನಂತರದಲ್ಲೇ ಎಲ್ಲವೂ ಆಗಬೇಕಾಗಿಲ್ಲ. ಅವ್ರು ನಿಮಗೆ ರೆಫರ್ ಕೂಡ ಮಾಡ್ತಾರೆ, ನೀವು ಕೌನ್ಸಿಲ್ ಮಾಡ್ತೀರಿ, ಕೌನ್ಸಿಲಿಂಗ್ ಆದ ನಂತರದಲ್ಲಿ ಅವ್ರನ್ನ ಒಟ್ಟುಗೂಡಿಸುವಂತಹ ಪ್ರಯತ್ನ ಕೂಡ ನೀವು ಮಾಡ್ತೀರಿ ಅಂತ ಹೇಳಿ.
ಏಕಿಲ್ಲ, ಫಸ್ಟ್ ಕೌನ್ಸಿಲಿಂಗ್ ಒಟ್ಟುಗೂಡಿಸಂತ
ಸೊ ಈ ಹೆಲ್ಪ್ ಲೈನ್ ಬಗ್ಗೆ ಮಾತನಾಡಿದ್ರಿ, ವನಿತಾ ಸಹಾಯವಾಣಿ ಅಂತ ಹೇಳಿ. ತುಂಬಾ ಜನ ಮಹಿಳೆಯರಿಗೆ, ನನಗೂ ಸೇರಿದಂತೆ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ ಯಾವ ನಂಬರ್ಗೆ ಕಾಲ್ ಮಾಡಬೇಕು.
ಗೊತ್ತಿರೋದಿಲ್ಲ. ನೋಡಿ, ನಾವು ಒಂದು ಮಹಿಳೆ ಮತ್ತು ಮಕ್ಕಳ ಸಹಾಯವಾಣಿ ಅಂತ ಇದೆ. ಮಹಿಳೆಯರ ಮೇಲೆ ಯಾವ ಥರ ದೌರ್ಜನ್ಯ ಆಗುತ್ತೆ, ಹಿಂಸೆಗಳಾಗುತ್ತೆ, ಅದೇ ಥರ ಪುಟ್ಟ ಪುಟ್ಟ ಮಕ್ಕಳ ಮೇಲೆ ಹಿಂಸೆ ದೌರ್ಜನ್ಯಗಳು ಆಗುತ್ತೆ. ಅವರಿಗೋಸ್ಕರ ಎರಡು ನಮ್ಮಲ್ಲಿ ಸಹಾಯಗಳು ಇದೆ, ಮಹಿಳಾ ಸಹಾಯವಾಣಿ ಆ್ಯಂಡ್ ಮಕ್ಕಳ ಸಹಾಯವಾಣಿ ಅಂತ. ಸೊ ಅವ್ರು ನಮ್ಮನ್ನು ಸಂಪರ್ಕಿಸಿದಾಗ ನಾವು ಅದೇ ಕೌನ್ಸಿಲಿಂಗ್ ಮೂಲಕನೇ ಅವರಿಗೆ ಯಾವ ಥರ ಸಹಾಯಗಳು ಬೇಕು ಅಂತ ನಾವು ಫಸ್ಟ್ ಅವರಿಗೆ ಏನು ಬೇಕು. ಒಂದು ಮಹಿಳೆಗೆ ಅವಳು ದೌರ್ಜನ್ಯವನ್ನು ಎದುರಿಸಿ ನಮ್ಮಲ್ಲಿ ಬಂದಾಗ ಲಾಟ್ ಆಫ್ ಕನ್ಫ್ಯೂಷನ್ಸ್ ಇರುತ್ತೆ ಅವಳಿಗೆ. ಬಂದಾಗ ಅವಳನ್ನು ಫಸ್ಟ್ ನಾವು ಕೂತ್ಕೊಂಡು ಅವಳನ್ನು ಸ್ವಲ್ಪ ನಾವು ಕಂಫರ್ಟ್ ಮಾಡಬೇಕು ಏನು ಅಂತ. ಆಮೇಲೆ ಅವಳಿಗೆ ನಾವು ನಿಧಾನವಾಗಿ ಕೇಳಿದಾಗ ಅವಳು ಅಷ್ಟು ವರ್ಷ ಎದುರಿಸಿದಂಥ ಸಮಸ್ಯೆಗಳನ್ನು ಹೇಳುವ ರೀತಿಯೇ ಒಂದು ಇದಾಗಿರುತ್ತೆ. ಶಾಕಲ್ಲಿರ್ತಾಳೆ, ಕನ್ಫ್ಯೂಷನಲ್ಲಿ ಇರ್ತಾಳೆ, ಭಯದಲ್ಲಿ ಇರ್ತಾಳೆ, ಆತಂಕದಲ್ಲಿ ಇರುತ್ತೆ. ಸೊ ಇಂಥ ಒಂದು ಇದು ಮಾಡಿಬಿಟ್ಟು ಅವಳಿಗೆ ಏನು ಬೇಕು ಅದನ್ನು ನಾವು ಸ್ವಲ್ಪ ನಿಧಾನವಾಗಿ ಅವಳಿಗೆ ಅವಳ ಮನೆಯವ್ರನ್ನ, ಅವರ ಗಂಡ, ಅವರ ಮನೆಯವ್ರನ್ನ ಕರೆಸಿ ನಾವೊಂದು ಕೌನ್ಸಿಲಿಂಗ್ ಮೂಲಕ ಅವಳಿಗೆ ಒಂದು ಸಮಸ್ಯೆಗೆ ಪರಿಹಾರ ಕೊಡೋದ್ರಲ್ಲಿ ಬರ್ತಾಯಿದ್ವಿ.
ಓಕೆ ಮೇಡಮ್, ನೀವೇ ಹೇಳ್ತಾ ಇದ್ರಿ ಅವರನ್ನ ಕೌನ್ಸಿಲಿಂಗ್ ಮಾಡುವಂತಹ ನಿಟ್ಟಿನಲ್ಲಿ ಅವ್ರಿಗೆ ಮುಂದೆ ಏನು ಬೇಕು ಅನ್ನೋದನ್ನ ಅರ್ಥಕೊಳ್ತೀವಿ ಫಸ್ಟು, ಅದ ನಂತರದಲ್ಲಿ ಮಾಡ್ತೀವಿ ಅಂತ.
ಅರ್ಥ.
ಒಂದು ವೇಳೆ ನೀವು ಮಾಡುವಂತಹ ಕೌನ್ಸಿಲಿಂಗ್ವರೆಗೂ ಕೂಡ ಅದು ಸರಿ ಹೋಗಲಿಲ್ಲ, ಯಾಕಂತ ಹೇಳಿದ್ರೆ ಗಂಡ ಹೆಂಡತಿ ನಡುವೆ ಇನ್ನೂ ಸಾಕಷ್ಟು ಭಿನ್ನಾಭಿಪ್ರಾಯಗಳಿದೆ, ಅವ್ರು ಮುಂದೆ ಕೂಡ ಹೊಂದ್ಕೊಂಡು ಬದುಕೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ ಸಂದರ್ಭದಲ್ಲಿ ನೊಂದಂಥ ಮಹಿಳೆಯರಿರ್ತಾರಲ್ಲ, ಅವ್ರನ್ನ ಯಾವ ರೀತಿ ಎಂಪವರ್ ಮಾಡ್ತೀರಿ?
ಹೌದು ನೋಡಿ, ಜೊತೆಯಾಗಿ ಎಲ್ಲ ಕೇಸ್ಗಳನ್ನು ನಾವು ಜೊತೆ ಮಾಡೋದೇ ಅದು ಇದಲ್ಲ, ಕೆಲವು ಕೆಲಸ ಅಲ್ಲ.
ಕೆಲಸ ಅಲ್ಲ.
ಮತ್ತು ನಮ್ಮದು ಅದು it is not the right thing. ಅವರಿಗೆ ಏನು ಬೇಕು, ದೌರ್ಜನ್ಯ ಆಗಿ ಅವಳು ನಾನು ಗಂಡನ ಜೊತೆ ಹೋಗಲ್ಲ ಅಂತ ನಿರ್ಧಾರ ಮಾಡಿದ ಮೇಲೆ ಅವಳ ನಾವು ಫೋರ್ಸ್ ಮಾಡುವ ಇದಿರಲ್ಲ. ಆಗ ಅವಳಿಗೆ ನಾವು ಅವಳದ್ದು ಏನು ಅವಳಿಗೆ ನಮ್ಮಿಂದ ಅವಳು ಅಪೇಕ್ಷೆ ಪಡ್ತಾಳೆ ಅಂತ ಅವಳಿಗೆ ಕಾನೂನು ನೆರವು ಬೇಕು ಅಂತಾದರೆ ಫ್ರೀ ಕಾನೂನು ನೆರವನ್ನು DLSA ಮೂಲಕ ಕಳಿಸಬೇಕಾಗುತ್ತೆ. ಇಲ್ಲ ಮೇಡಮ್, ನನ್ನ ತಂದೆ ತಾಯಿಯ ಮನೆಯಲ್ಲಿ ಇದ್ದುಕೊಂಡು ನಾನು ಕಾನೂನು ಹೋರಾಟ ಮಾಡಿ ನನ್ನ ಗಂಡನಿಂದ ನನಗೇನು ಬರಬೇಕು ನನಗೂ ಮಕ್ಕಳಿಗೆ ಅದನ್ನು ನಾನು ದಕ್ಕಿಸ್ಕೊಳ್ತೀನಿ, ಅದೊಂದಿರುತ್ತೆ. ಮುನ್ನೇದಾಗಿ ನನಗೆ ಏನಾದರೂ ಒಂದು ಟ್ರೈನಿಂಗ್ ಕೊಡಿ ಮೇಡಮ್, ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು. ನಾನು ಮದುವೆ ಆದಮೇಲೆ ನನ್ನ ಗಂಡ ಎಲ್ಲೂ ಕೆಲಸ ಕಳಿಸಿಲ್ಲ, ಮನೆ ಆಯಿತು, ಮಕ್ಕಳಾಯಿತು, ನನ್ನ ಗಂಡನ ಸೇವೆ ಮಾಡೋದಾಯಿತು, ಮನೆಯೇ ನೋಡಿಕೊಂಡು ನನಗೆ ಹೊರಗಿನ ಪ್ರಪಂಚ ಗೊತ್ತಿಲ್ಲ. ನಾನು ಜಾಸ್ತಿ ಓದಿಲ್ಲ ಮೇಡಮ್, 8ನೇ ಕ್ಲಾಸ್ 9ನೇ 10ನೇ ಕ್ಲಾಸ್ ಮೇಲೆ ನಾನು ಓದಿಲ್ಲ, ನನಗೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ. ಏನಾದರೂ ನೀವು ಟ್ರೈನಿಂಗ್ ಕೊಟ್ಟರೆ ಅದನ್ನು ನಾನು ಮಾಡಿಕೊಂಡು ನನ್ನ ಕಾಲ ಮೇಲೆ ನಾನು ನಿಲ್ಲಬಲ್ಲೆ, ಮಕ್ಕಳನ್ನು ನೋಡ್ಕೊಂಡು ನಾನು ಏನು ಸಂತೋಷದ ಒಂದು ಜೀವನ ಮಾಡ್ತೀವಿ ಅಂತ ಆ ಒಂದು ದೃಷ್ಟಿಯಲ್ಲಿ ನಾವು ಬೆಂಗಳೂರು ನಗರ ಪೊಲೀಸ್ ಅವರ ಒಂದು ಸಹಾಯದಿಂದ 3 ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಅಂತ ಮಾಡಿದ್ದೀವಿ. ಇದು 3 skill Mysuru road police quarters CR police quarters ಅಲ್ಲೊಂದು ನಡೀತಾ ಇದೆ, ಆಡುಗೋಡಿ ಪೊಲೀಸ್ ಕ್ವಾರ್ಟರ್ಸ್ CR ಅಲ್ಲಿ ನಡೀತಾ ಇದೆ, ಆಮೇಲೆ ಹೆಗ್ಡೆ ನಗರದಲ್ಲಿ ನಡೀತಾ ಇದೆ. ಈ 3 ಸೆಂಟರಲ್ಲಿ 6 ತಿಂಗಳ ಒಂದು ನಾವು ಟ್ರೈನಿಂಗಿನ ಅವರಿಗೆ ಕೊಡ್ತಾ ಇದ್ದೀವಿ. ಅದು ಟೈಲರಿಂಗ್ ಆಗಿರ್ಬೋದು, ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಸ್ ಅಂತ ಸಬಲೀಕರಣ ಮಾಡ್ತಾ ಇದ್ದೀವಿ.
ಓಕೆ, ಆ ಮೂಲಕ ಮಹಿಳೆಯರನ್ನ ಎಸ್ ಎಸ್.
ಮಹಿಳೆಯರಿಗೆ ಎಲ್ಲ ಇದ್ದರೂ ಮಹಿಳಾ ಸಬಲೀಕರಣ ಅಂದರೆ empowerment is very very important these days. ಅವರಿಗೆ ಏನಾದರೂ ಒಂದು ನಾನು ಮಾಡಬಲ್ಲೆ, ನನ್ನ ಕಾಲ ಮೇಲೆ ನಿಲ್ಲ, ಆ ಒಂದು ಆತ್ಮವಿಶ್ವಾಸ ಅವರಿಗೆ ಬಂದರೆ ಅವರು ಎಲ್ಲವನ್ನು ಗೆದ್ದಂಗೆ ಆಗುತ್ತೆ.
ಒಂದು ವೇಳೆ ಯಾವುದೋ ಒಂದು ಪುಟ್ಟ ಹೆಣ್ಣು ಮಗು ದೌರ್ಜನ್ಯಕ್ಕೊಳಗಾಗದೆ ಅದು ನಿಮ್ಮ ಬಳಿ ಸಹಾಯಕ್ಕೆ ಬರುತ್ತೆ, ಆಗ ಏನು ಮಾಡ್ತೀರಿ? ಅದಕ್ಕೆ ವಿದ್ಯಾಭ್ಯಾಸ ಕೊಡುವಂತಹ ನಿಟ್ಟಿನಲ್ಲೂ ಕೂಡ ಕೆಲಸ ಮಾಡ್ತೀರಾ ಅಥವಾ ಕೇವಲ ಮಹಿಳೆಯರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಟ್ರೈನಿಂಗ್ ಕೊಡೋದಷ್ಟೇನಾ?
ಪುಟ್ಟ ಹೆಣ್ಣು ಮಕ್ಕಳು ಅಂದರೆ ಬಿಲೋ 18, ಬಿಲೋ 18
ಪುಟ್ಟ ಹೆಣ್ಮಕ್ಳು ಅಂತ ಹೌದು, ಎಸ್, ಓದ್ತಾ ಇರುವಂತಹ, ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ಒಂದು ಹೆಣ್ಮಕ್ಳು.
ಚಿಕ್ಕ ಬಿಲೋ 18 ಆದರೆ ಮಕ್ಕಳಿಗೆ ಮಕ್ಕಳ ಸಹಾಯವಾಣಿ ಅಂತ ಇದೆ. ಅದು ಎಷ್ಟೋ ಪ್ರಕರಣಗಳು ಅಪ್ಪ ಅಮ್ಮನ ಅಗಲಿಕೆ ದೂರವಾಗುವುದರಿಂದ ಆ ಮಕ್ಕಳಿಗೆ ತುಂಬ ಅದರಲ್ಲಿ ಪರಿಣಾಮ ಬೀಳುತ್ತೆ. ಅವ್ರು ಡಿವೋರ್ಸ್ ತಗೊಂಡಿರುತ್ತೆ. ಆ ಕೋರ್ಟ್ ಆರ್ಡರ್ ಮೂಲಕ ಮಗು ತಾಯಿ ಮನೆ ಜೊತೆ ಇದ್ದು ತಂದೆ ಜೊತೆ ವೀಕ್ಲಿಯ ಆರ್ ಮಂತ್ಲಿಯ ಏನೋ ವಿಸಿಟ್ ಇರುತ್ತೆ. ಅದು ಅಲ್ಲಿ ಹೋಗುತ್ತೆ ಇಲ್ಲಿ ಹೋಗುತ್ತೆ. ಅದರ ಮನಸ್ಸಲ್ಲಿ ಏನಿರುತ್ತೆ, ಅಪ್ಪ ಅಮ್ಮ ಇಬ್ಬರೂ ಜೊತೆಗಿರಬೇಕು, ನಾನು ಅಪ್ಪ ಅಮ್ಮ ಚೆನ್ನಾಗಿರಬೇಕು ಅಂತ ಆ ಮನಸ್ಸು ಪುಟ್ಟ ಮಗುನ ಮನಸ್ಸಲ್ಲಿ ಇರುತ್ತೆ. ಇಬ್ಬರು ಮಕ್ಕಳಿದ್ದರೆ ಒಂದು ಮಗು ಇಲ್ಲಿರುತ್ತೆ, ಒಂದು ಮಗು ತಾಯಿ ಜೊತೆ ಇರುತ್ತೆ. ಆ ಎರಡು ಮಕ್ಕಳಿಗೂ ಚಿಕ್ಕದಿಂದ ಜೊತೆಯಾಗಿ ಆಡ್ಕೊಂಡಿದ್ದು ಜೊತೆಯಾಗಿ ಆಡಬೇಕು ಅಂತ ಆಸೆ ಇರುತ್ತೆ. ಆ ಥರ ಎಲ್ಲ ಇರುವಾಗ ಆ ಚಿಕ್ಕ ಮಕ್ಕಳಿಗೆ ನಾವು ಆದಷ್ಟು ಗಂಡ ಹೆಂಡತಿನ ಸೇರಿಸೋದು, ಜೊತೆಗಿದ್ದರೆ ಮಕ್ಕಳಿಗೆ ಏನಾದರೂ ಚೆನ್ನಾಗಾಗುತ್ತೆ ಅಂತ ಪ್ರಯತ್ನ ಮಾಡ್ತೀವಿ.
ಅಪ್ಪ ಅಮ್ಮನವರಿಗೆ ಇಂದು ಈಗೋ ಇರುತ್ತೆ, ಜೊತೆಯಾಗಿ ಇರೋಕ್ಕೆ ಸಾಧ್ಯನೇ ಇಲ್ಲಾದಾಗ ಆ ಮಕ್ಕಳಿಗೆ ಏನು ಬೇಕು? ಆ ವಿದ್ಯಾಭ್ಯಾಸದ ಕೊರತೆ ಇದ್ದರೆ ಖಂಡಿತ ಅವರಿಗೆ ವಿದ್ಯಾಭ್ಯಾಸ ಕೊಡುವಂಥ ಒಂದು ಅಪ್ಪ ಅಮ್ಮರು ಕೊಟ್ಟರೆ ಫೈನ್, ಅಪ್ಪ ಅಮ್ಮನವರು ಕೊಟ್ಟಿಲ್ಲ ಅಂದರೆ ಆ ಮಗುಗೆ ಒಂದು ವಿದ್ಯಾಭ್ಯಾಸ ಅದು ಬೇಕು ಅಂತಾದಾಗ ಅಮ್ಮ ಅದವಳು ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಅವರಿಗೆ ನಮ್ಮದೇ ಒಂದು CWC ಅಂತ ಇದೆ. ಅವರು ಎಷ್ಟೋ ಜೊತೆ ಸ್ಕೂಲ್ ನಡೆಸುವವರ ಜೊತೆ, ಸಂಘ ಸಂಸ್ಥೆಗಳ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಅವರ ಮೂಲಕ ನಾವು ಅವರಿಗೆ ವಿದ್ಯಾಭ್ಯಾಸ, ಹಾಸ್ಟೆಲ್ ಫೆಸಿಲಿಟಿ ಏನಾದರೂ ಇದ್ದರೆ ಮಾಡ್ತೀವಿ.
ಹೇಳಿ ಒಂದಷ್ಟು ಮಹಿಳೆಯರು ಈಗ ಅವ್ರ ಕಾಲ ಮೇಲೆ ಅವ್ರು ನಿಂತಿದ್ದಾರೆ, ಹಪ್ಪಳ ಸಂಡಿಗೆ ಮಾಡ್ತಾರೆ, ಊದ್ಬತ್ತಿ ಮಾಡ್ತಾರೆ, ಅಥವಾ ಟೈಲರಿಂಗ್ ಕ್ಲಾಸಿಗೆ ಹೋಗಿ ತಮ್ಮದೇ ಆದಂತಹ ಒಂದು ಉದ್ಯಮಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ. ಆ ಥರ ಎಲ್ಲ ಇರುತ್ತೆ. ಸೊ ನಿಮ್ಮಲ್ಲಿ ಯಾವ ರೀತಿ ಟ್ರೈನಿಂಗ್ ಕೊಡ್ತೀರಿ, ಏನೇನೆಲ್ಲ ಟ್ರೈನಿಂಗ್ ಕೊಡಬಹುದು ಅಂತ?
ನಮ್ಮಲ್ಲಿ ಮಹಿಳೆಯರಿಗೆ, ನಮ್ಮಲ್ಲಿ ಕೌನ್ಸಿಲಿಂಗ್ ಬಂದಂಥ ಮಹಿಳೆಯರು ಇದ್ದಾರೆ. ಅವರು ಗಂಡನಿಂದ ದೂರ ಆಗಿರುವವರು, ಡಿವೋರ್ಸ್ ಆದವರು, ಇಲ್ಲ ಗಂಡ ಇಲ್ಲದೆ ವಿಧವೆಯಾಗಿ ಸಿಂಗಲ್ ಆಗಿ ಮಕ್ಕಳನ್ನು ಇಟ್ಕೊಂಡು ಜೀವನ ಮಾಡುವವರು. ಅವರಿಗೆ ನಾವು ಇಂಥ ಒಂದು ಟ್ರೈನಿಂಗ್ ಕೊಟ್ಟಾಗ 6 ತಿಂಗಳ ಟ್ರೈನಿಂಗಲ್ಲಿ ಈ ಮಹಿಳೆ ಮತ್ತು ಮಕ್ಕಳ ಡ್ರೆಸ್ಸಸ್ಸನ್ನು ಯಾವ ಥರ ಹೊಲಿಯೋದು, ಆಮೇಲೆ ಈ ಬ್ಯಾಗ್ಸ್ ಕ್ಲಾತ್, ಈಗ ಕ್ಲಾತ್ ಬ್ಯಾಗ್ಸ್ ಅಂತ ಬಂದು ಎಲ್ಲ ಕಡೆ ಪ್ಲಾಸ್ಟಿಕ್ ಏನೋ ಬ್ಯಾನ್ ಮಾಡಿ ಅಂತ ಒಂದು ಅವೇರ್ನೆಸ್ಸೇ ನಡೀತಾ ಇದೆ. ಆ ಒಂದು ದೃಷ್ಟಿಯಲ್ಲಿ ಈಗ ಕ್ಲಾತ್ ಬ್ಯಾಗ್ಸ್ಗೆ ಬಹಳ ಡಿಮ್ಯಾಂಡ್ ಇದೆ. ಸೊ ಅವರು ಇದು ಏನು ಕಾಟನ್ ಬ್ಯಾಗ್ಸನ್ನು, ಬಟ್ಟೆ ಬ್ಯಾಗ್ಗಳನ್ನು, ವಿವಿಧ ರೀತಿಯ ಬಟ್ಟೆ ಬ್ಯಾಗನ್ನ ಹೊಲಿತಾ ಇದ್ದಾರೆ.
ಬಟ್ಟೆ ಬ್ಯಾಗನ್ನು ಮಾಡಬಹುದು.
ಅದಲ್ಲದೆ ಈ ಕ್ಯಾಂಡಲ್ ಮಾಡೋದು, ಅಗರಬತ್ತಿ ಮಾಡೋದು, ಅದೆಲ್ಲ ಆರ್ಗ್ಯಾನಿಕ್ ಈಕೋ ಫ್ರೆಂಡ್ಲಿ ಚಾಕ್ಲೇಟ್ಸ್ ಮಾಡೋದು, ಆಮೇಲೆ ಈ ಈಕೋ ಫ್ರೆಂಡ್ಲಿ ಧೂಪ್ ಮಾಡೋದು, ದೀಪಾವಳಿಯಲ್ಲಿ ಯಾವ ಥರ ಎಲ್ಲ ಸೆಂಟೆಡ್ ಕ್ಯಾಂಡಲ್ಸ್, ದೀಪಗಳೆಲ್ಲ ಮಾಡಿದರು.
ಹ್ಮ್ ಹ್ಮ್ ದೀಪಗಳು.
ಇದಕ್ಕೆಂತಲೇ ನಮ್ಮಲ್ಲಿ ಟ್ರೈನರ್ಸ್ ಇದ್ದಾರೆ.
ಹ್ಮ್
ಟೈಲರಿಂಗ್ ಹೇಳಿಕೊಡೋಕ್ಕೊಂದು ಮಹಿಳೆ, ಆಮೇಲೆ ಈ ಎಲ್ಲ ಸ್ಕಿಲ್ಗಳನ್ನು ಹೇಳುವಂಥ ಒಂದು ಒಬ್ಬರನ್ನು ಇಟ್ಕೊಂಡಿದ್ದೀವಿ. ಆ ಥರ ಈ 6 ತಿಂಗಳಲ್ಲಿ ಮಹಿಳೆಯರಿಗೆ ಎಷ್ಟು ನಾವು ಹೇಳಿಕೊಡ್ತೀವಿ. ಅವರು ಬಂದಾಗ ಎಷ್ಟೋ ಮಹಿಳೆಯರಿಗೆ ಅಲ್ಲಿ ಬಂದ ಮೇಲೆ ಅವರು ಕೆಲವು ಈ ಪ್ಲಾಸ್ಟಿಕ್ ಬ್ಯಾಗ್ಗಳನ್ನು, ವೈರ್ ಬ್ಯಾಗ್ ಅಂತ ಹೇಳ್ತಾರಲ್ಲ, ಅದು ಇವಾಗ ನಿಮಗೆ ಗೊತ್ತಾಗಲಿ ಲೇಟೆಸ್ಟ್ ಟ್ರೆಂಡಲ್ಲಿದೆ, ಅಂಥವ್ರನ್ನು ಹೇಳಿಕೊಡೋದು, ಸಾರಿಗೆ ಕುಚ್ಚು ಹಾಕೋದು, ಇದೆಲ್ಲ 6 ತಿಂಗಳಲ್ಲಿ ಅವರಿಗೆ ಸಾಕಷ್ಟು ಅವರನ್ನು ಒಂದು ಈ ಸ್ಕಿಲ್ಗಳನ್ನು, ಕೌಶಲ್ಯ.
ಹೌದು.
ಒಂದು ಲೇಡಿ 6 ತಿಂಗಳಿಗೆ ಹೊರಗಡೆ ಹೋಗಬೇಕಾದ್ರೆ ಅವಳು ಎಲ್ಲ ಒಂದು ಕಲ್ತಿರಬೇಕು. ಮುಂದೆ ಅವಳು ಈ ಟ್ರೈನಿಂಗ್
ಕಲ್ತಿರ್ಬೇಕು, ಮುಂದೆ ಆರ್ಥಿಕವಾಗಿ ಸದೃಢವಾಗ್ತಾರೆ.
ಆದಮೇಲೆ ಈ ತನ್ನ ಕಲ್ತಿರೋ ಒಂದು ಕೌಶಲ್ಯಗಳನ್ನು ಉಪಯೋಗಿಸಿ ಚಿಕ್ಕ ಪುಟ್ಟ ಆರ್ಡರ್ಗಳನ್ನು ಈ ಟೈಲರ್ಸ್ಗಳಿಂದ, ಬುಟಿಕ್ಗಳಿಂದ, ಅಕ್ಕಪಕ್ಕದವರದ್ದು ಬ್ಲೌಸ್ಗಳು, ಸಾರಿ ಫಾಲ್ ಹಾಕೋದು, ಆ ಥರ ಮಾಡಿಕೊಂಡು ಎಷ್ಟೋ ಈ ಟ್ರೈನಿಂಗ್ ಮುಗಿಸಿದ ಮಹಿಳೆಯರನ್ನು ನಾನು ಇಂಟ್ರ್ಯಾಕ್ಟ್ ಮಾಡ್ತೀನಿ. ಸೆಂಟರ್ಸ್ಗೆ ಹೋದಾಗ ಮಾತಾಡಿಸ್ತೀನಿ, ಬರ್ತಾರೆ ಅವರು. ಬಂದಾಗ ಕೇಳಿದಾಗ, ಏನಮ್ಮ ಟ್ರೈನಿಂಗ್ ಆಯಿತು, ಎಷ್ಟು ಹೊಲಿತಾ ಇದ್ದೇವೆ? ಮೇಡಮ್ 500-1000 ರೂಪಾಯಿ ಮಿನಿಮಮ್ ಹೊಲಿತೀನಿ ಮೇಡಮ್, ಇದರಿಂದ ನನ್ನ ಮನೆಗಳಿಗೆ ಹೆಲ್ಪ್ ಆಗಿದೆ, ಮಕ್ಕಳ ಎಜುಕೇಷನ್ಗೆ ಆಗಿದೆ. ಗಂಡ ಇಲ್ಲದವರಾದರೆ ತುಂಬ ಕಷ್ಟ ಇದೆ ಮನೆ ನಡೆಸೋದು ಅಂಥವ್ರಿಗೆ.
ಹೌದು.
ಗಂಡ ಇರುವವ್ರಿಗೆ ಏನಾಗಿದೆ, ಗಂಡನ ಇನ್ಕಮ್ ಇವಾಗ ನಿಮಗೆ ಗೊತ್ತಾಗಿದೆ, ಒಂದು ಬ್ಯಾಂಗ್ಳೂರು ಸಿಟಿಯಲ್ಲಿ ಒಂದು ಜೀವನ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಇದೆ ಫಿನಾನ್ಷಿಯಲಿ.
ಹ್ಮ್
ಸೊ ಗಂಡ ತರುವ ಹಣವನ್ನು ಮನೆಗೆ ಸಾಕಾಗಲ್ಲ. ಒಂದು ಉತ್ತಮ ಮಟ್ಟದ ಮಕ್ಕಳಿಗೆ ಎಜುಕೇಷನ್ ಕೊಡ್ಬೋದು, ಸ್ವಲ್ಪ ಒಂದು ಒಳ್ಳೆ ಮಟ್ಟದಲ್ಲಿ ಒಂದು ಮನೆಯನ್ನು ನಡೆಸ್ಬೋದು, ಅವಳ ಒಂದು ಸಪೋರ್ಟಿವ್ ಇನ್ಕಮ್ ಆಗಿರುತ್ತೆ.
ಹ್ಮ್
ಸೊ ಆ ಒಂದು ದೃಷ್ಟಿಯಲ್ಲಿ ನಾವು ಇಂಥ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗನ್ನ ಮಹಿಳೆಯರಿಗೆ ಹಮ್ಮಿಕೊಂಡಿದ್ದೀವಿ.
ಆಟೋಗಳನ್ನು ಕೂಡ, ಆಟೋ ಈ ಕೇವಲ ಮನೆಯಲ್ಲಿ ಕೂತು ಏನೋ ಮಾಡೋದಕ್ಕೆ ಮಾತ್ರ ಸೀಮಿತವಾಗಬಾರ್ದು, ಹೆಣ್ಮಕ್ಳು ಗಂಡಸರಂತೆ ಹೊರಗಡೆ ಕೂಡ ದುಡಿಬಹುದು.
ಹೌದು
ಆ ನಿಟ್ಟಿನಲ್ಲಿ ಆಟೋಗಳ ಟ್ರೈನಿಂಗ್ ಕೂಡ ಕೊಡಲಾಗತ್ತೆ ಅಂತ ಹೇಳಿ.
ಹೌದು ಹೌದು. ನೋಡಿ, ಎಲ್ಲರಿಗೂ ಸಹ ಈ ಟೈಲರಿಂಗ್, ಸ್ಟಿಚಿಂಗ್ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ. ಕೆಲವರಿಗೆ ಈ ಆಟೋ ಡ್ರೈವ್ ಮಾಡಬೇಕು, ನಾವೊಂದು ಡ್ರೈವರ್ ಆಗಿ ರೋಡಲ್ಲಿ ಓಡಿಸಬೇಕು ಅಂತ ಕೆಲವರಿಗೂ, ಒಂದೊಂದು ಮಹಿಳೆಗೆ ಒಂದೊಂದು ಏನು ಆಸಕ್ತಿ ಇರುತ್ತೆ. ಸೊ ಆಟೋ ಈ ಥರ ಕೌನ್ಸಿಲಿಂಗ್ ಮಾಡುವಾಗ ನಾವು ಆದಷ್ಟು ಇದರ ಬಗ್ಗೆ ಟ್ರೈನಿಂಗ್ ಬಗ್ಗೆ ಮಾತಾಡ್ತೀವಿ ಮಹಿಳೆಯರಿಗೆ. ಗಂಡ ಬಿಟ್ಟು ಹೋದ ಅಂತ ನಿನ್ನ ಹತಾಶೆ ಆಗಬೇಡ, ಈ ಥರ ಟ್ರೈನಿಂಗ್ ನಮ್ಮಲ್ಲಿ ಇದೆ ಅಂತ. ಆಗ ಸೊ ಈ ಆಟೋ ಟ್ರೈನಿಂಗ್ ಬಗ್ಗೆ ಹೇಳಿದಾಗ ಜಾನ್ವರಿಯಲ್ಲಿ ಒಂದು 30 ಮಹಿಳೆಯರನ್ನು ಇದೇ ಥರ ನಾವು ನಮ್ಮ ಯಾತ್ರೆಗೆ ಕಳಿಸಿದ್ದೀವಿ. ಅದನ್ನು ಜಾನ್ವರಿ 1ಗೆ ನಮ್ಮ ಪೊಲೀಸ್ ಕಮಿಷನರ್ ಅದನ್ನು ಲಾಂಚ್ ಮಾಡಿದರು. ಸೊ ಇವರೆಲ್ಲ ಏನು ಈ ಟ್ರೈನಿಂಗನ್ನು ಕಲಿತ ಮೇಲೆ ಅದರಲ್ಲಿ ಒಂದು ಸಿಲೆಕ್ಟೆಡ್ ಒಂದು 4-5 ವಿಮೆನ್ ಅವರು ನಮ್ಮ ಆಫೀಸ್ಗೆ ಇದಕ್ಕೆ ಕೌನ್ಸಿಲಿಂಗ್ಗೆ ಬಂದು, ಒಬ್ಬರಿಗೆ ವಿಧವೆ, ಒಬ್ಬರಿಗೆ ಗಂಡ ಬಿಟ್ಟಿದ್ದಾರೆ, ತಂದೆ ತಾಯಿ ಮನೆಯಲ್ಲಿ ಇರೋದು. ನಿಮಗೆ ಗೊತ್ತು, ಗಂಡ ಬಿಟ್ಟಿದ ಮೇಲೆ ತಂದೆ ತಾಯಿ ಮನೆಯಲ್ಲಿ ಇರೋದು ತುಂಬ ಕಷ್ಟ ಆಗುತ್ತೆ, ನೆಮ್ಮದಿ ಇರಲ್ಲ, ಏನೋ ಹಣ ಸಂಪಾದನೆ ಇರೋಲ್ಲ, ಫುಲ್ಲಿ ಅವಳು ಫಿನಾನ್ಷಿಯಲಿ ಅವರಿಗೆ ಬರ್ಡನ್ ಆಗಿರುತ್ತೆ, ಅವರೇ ಕಷ್ಟದಲ್ಲಿ ಜೀವನ ಮಾಡ್ತಾ ಇದ್ದಾರೆ.
ಅಲ್ಲೂ ನೆಮ್ಮದಿ ಇರೋದಿಲ್ಲ, ಡಿಪೆಂಡ್ ಆಗಿರ್ತಾರೆ.
ಇವಳ ಮಕ್ಕಳು ಅವ್ರಿಗೆ ನ್ಯಾಚುರಲ್ ಅಪ್ಪ ಅಮ್ಮನಿಗೆ ಇದು ಕಷ್ಟ ಆಗುತ್ತೆ ಆ ಹೊರೆ ತಗೊಳ್ಳೋಕ್ಕೆ.
ಹೌದು
ಸೊ ಆ ಥರ ಇರುವ ಒಂದು 5 ಮಹಿಳೆಯರು ಒಂಟಿಯಾಗಿ ಮಕ್ಕಳ ಜೊತೆ ಯಾವ ಥರ ಜೀವನ ಮಾಡ್ತಾ ಇದ್ದಾರೆ ಅಂಥವರನ್ನು ಸೆಲೆಕ್ಟ್ ಮಾಡಿ ನಾವು ಸ್ವಲ್ಪ ದಾನಿಗಳ ಮೂಲಕ 5 ಅಟೋಸ್ ಕೊಟ್ಟಿದ್ದೀವಿ. ಎಲೆಕ್ಟ್ರಿಕ್ ಆಟೋ, ಅದರ ಒಂದೊಂದು ಆಟೋ 5 ಲಕ್ಷ ಆಗಿದೆ. ಒಂದು ಆಟೋ ಪ್ಲಸ್ ಅದಕ್ಕೆ ಯೂನಿಫಾರ್ಮ್ ಕೊಟ್ಟಿದ್ದಾರೆ, ಸ್ಮಾರ್ಟ್ಫೋನು ಕೊಟ್ಟಿದ್ದಾರೆ. ಆ್ಯಪ್ಗೆ ಓಡಿಸ್ಬೇಕಂದ್ರೆ they ನೀಡ್ ಆ್ಯಪ್, ಇದು ಏನೋ ಸ್ಮಾರ್ಟ್ಫೋನು, ಆಮೇಲೆ ಡ್ಯಾಶ್ ಕ್ಯಾಮರಾ, ಈ ಥರ ಎಲ್ಲ ಕೊಟ್ಟು ಇವಾಗ ಚೆನ್ನಾಗಿ ಒಂದೊಂದು ಮಹಿಳೆ ಮಿನಿಮಮ್ 1000 to 1500.
ಹೌದು.
ಅಂದರೆ ಈ ಮಕ್ಕಳನ್ನು ಸ್ಕೂಲಿಗೆ ಕಳಿಸೋದು, ಇಲ್ಲ ಮಹಿಳೆಯರು ಕೆಲಸಕ್ಕೆ ಹೋಗುವವರು ಇವರನ್ನು ಬುಕ್ ಮಾಡಿದ್ದಾರೆ, ಏನಿಲ್ಲ ಅಂದರೆ ಆ್ಯಪ್ ಮೂಲಕ ಅವರು ರೈಡ್ ಮಾಡ್ತಾರೆ. ಸೊ that way 5 ಮಹಿಳೆಯರು ಇವಾಗ ನಮ್ಮ ಒಂದು ಫ್ರೀ ಆಟೋ ಮೂಲಕ ಚೆನ್ನಾಗಿ ಜೀವನವನ್ನು ಸಾಗಿಸ್ತಾರೆ.
ಅಂದ್ರೆ ಈಗ ಒಟ್ಟಿನಲ್ಲಿ ನೀವು ಟ್ರೈನಿಂಗ್ ಕೊಟ್ಟಾದ ನಂತರದಲ್ಲಿ ನಮ್ಮ ಕೆಲಸ ಮುಗೀತಪ್ಪ, ನಾವು ಅವರಿಗೆ ಕೌನ್ಸಿಲಿಂಗ್ ಮಾಡಿದೀವಿ, ಟ್ರೈನಿಂಗ್ ಕೊಟ್ಟಿದ್ದೀವಿ, ಅವ್ರ ಜೀವನ ಅವ್ರು ನೋಡ್ಕೋತಾರೆ ಅಂತ ಬಿಡೋದಿಲ್ಲ.
ಇಲ್ಲ,
ಅದಾದ ನಂತರದಲ್ಲೂ ಕೂಡ ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತೀರಿ, ನಿರಂತರವಾಗಿ ಏನಾಗ್ತದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀರಿ.
ಎಸ್, ಹೌದು, ಕರೆಕ್ಟ್,
ಕೆಲವೊಮ್ಮೆ ಮದುವೆ ಆದಂತಹ 25 ವರ್ಷಗಳ ನಂತರ ಕೂಡ ಆಕೆ ದೌರ್ಜನ್ಯಕ್ಕೊಳಗಾಗ್ತಾರೆ ಅಥವಾ ಭಿನ್ನಾಭಿಪ್ರಾಯಗಳಿಂದಾಗಿ ಆಕೆ ಆಚೆ ಬರಬೇಕಾಗತ್ತೆ ಅಂತ. ಅಂತಹ ಸಂದರ್ಭದಲ್ಲಿ ಆಕೆಗೆ ವಯಸ್ಸಾಗಿರುತ್ತೆ.
ಹೌದು.
ವಯಸ್ಸಾದಂತಹ ಮಹಿಳೆಯನ್ನ ನೀವು ಯಾವ ರೀತಿ ಕೇರ್ ಟೇಕ್ ಮಾಡ್ತೀರಿ? ಪುನರ್ವಸತಿ ಕೇಂದ್ರಗಳಿಗೆ ಅವ್ರನ್ನ ಕಳಿಸ್ತೀರಾ ಅಥವಾ ಅವರಿಗೂ ಕೂಡ ಬೇರೆಯಾದ ರೀತಿಯಲ್ಲಿ ಅವ್ರನ್ನ ಜೀವನ ನಡೆಸೋದಕ್ಕೆ ಯಾವ ರೀತಿ ನೆರವಾಗ್ತೀರಿ ಅಂತ?
ನೋಡಿ, ನನ್ನಲ್ಲಿ ಒಂದು ಕೇಸ್ ಇದ್ದ ಕಾರಣ ಗಂಡಸಿಗೆ ಏನೋ ಒಂದು 59 ಆಗಿದೆ, 58 59, ಅವಳಿಗೂ ಒಂದು 55 55 ಆಗಿದೆ. ಮಕ್ಳಿಗೂ ಮದುವೆ ಆಗಿದೆ, ಚೆನ್ನಾಗಿ ಮದುವೆ ಮಾಡಿ ಕೊಟ್ಟಿದ್ದಾರೆ. ಮದುವೆ 3 ಹೆಣ್ಣುಮಕ್ಕಳನ್ನು ಮದುವೆ ಮಾಡಿನೂ ಕೊಟ್ಟಿದ್ದಾರೆ. ಗಂಡ ಹೆಂಡತಿ ನಿಜವಾಗ್ಲೂ ಸಂತೋಷವಾಗಿರುವ ಈ ಟೈಮಲ್ಲಿ ಅವರಿಗೆ ದಾಂಪತ್ಯದ ಹೊಂದಾಣಿಕೆ ಇಲ್ಲ ಅಂದರೆ ಚಿಕ್ಕ ಪುಟ್ಟ ಪ್ರಾಬ್ಲಮ್, ಗಂಡ ಕೂಗಾಡ್ತಾನೆ, ಇವಳು ಸರಿಯಾಗಿ ಅಡುಗೆ ಮಾಡಲ್ಲ, ಚಿಕ್ಕ ಪುಟ್ಟ ಪ್ರಾಬ್ಲಮ್ಗೂ ಇನ್ನೂ ಏನೋ ಹೊಂದಾಣಿಕೆ ಇಲ್ಲ ಅಂದಾಗ ಅವರನ್ನು ಆದಷ್ಟು ನಾವು ಮಕ್ಕಳನ್ನು ಕರೆಸ್ತೀವಿ. ಮಕ್ಕಳು ಹೇಳ್ತಾರೆ ಅಪ್ಪ ಅಮ್ಮನವ್ರು ಇರಲಿ, ನಮಗೆ ಅವರು ಅಪ್ಪ ಅಮ್ಮ ಜೊತೆಗಿದ್ದರೆ ನಮಗೂ ನಮ್ಮ ಗಂಡನ ಮನೆಯಲ್ಲಿ ಮರ್ಯಾದೆ, ನಮ್ಮ ಇಲ್ಲಾದರೆ ಅತ್ತೆಯವರು ನಮ್ಮನ್ನು, ಅತ್ತೆ ಮಾವನವರು ನಮ್ಮನ್ನು ಚೆನ್ನಾಗಿ ಇದು ಮಾಡಲ್ಲ ಅಂತ. ಸೊ ಆದಷ್ಟು ಕೆಲವು ಕೌನ್ಸಿಲಿಂಗಲ್ಲಿ ಗಂಡ ಹೆಂಡತಿಯನ್ನು ಒಂದೇ ಮನೆಯಲ್ಲಿದ್ದು ಅವರದು ಕೌನ್ಸಿಲಿಂಗ್ ಅಂದರೆ ಒಂದು ಕೌನ್ಸಿಲಿಂಗ್ ಆಗಾಗ ಬರ್ತಾ ಇರ್ತಾರೆ ನಮ್ಮ ಆಫೀಸಿಗೆ, 15 ದಿವಸಕ್ಕೊಮ್ಮೆ, ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಕರೆಸಿಬಿಟ್ಟು ಆದಷ್ಟು ಇದು ಜೊತೆಯಾಗಿ ಇದ್ದು ಸಂಸಾರ ಮಾಡುವಂಗೆ ನಾವು ಹೆಲ್ಪ್ ಮಾಡ್ತೀವಿ. ಅವರದ್ದೇನಿಲ್ಲ, ಚಿಕ್ಕ ಪುಟ್ಟ ಪ್ರಾಬ್ಲಮ್ ಇರುತ್ತೆ. ಅದೇ ರೀತಿ ಕೆಲವು ತುಂಬ ಒಂದು ಹೆರಾಸ್ಮೆಂಟ್ ಇದ್ದರೆ ಆ ಗಂಡನ ಜೊತೆ ಬಾಳಕ್ಕೆ ಆಗಲ್ಲ, ಫಿಸಿಕಲ್ ಹೆರಾಸ್ಮೆಂಟ್ ಇದೆ, ತುಂಬ ಮೆಂಟಲ್ ಹೆರಾಸ್ಮೆಂಟ್ ಇದ್ದರೆ, ಸ್ಯಾಡಿಸ್ಟ್ ಇದ್ದರೆ ಅವರು, ಆಗ ನಾವು ಅವಳಿಗೆ ಆ ಮನೆಯಿಂದ ಹೊರಗಡೆ ಬರುವಂಥ ಪರಿಸ್ಥಿತಿ ಬಂದಾಗ ನಾವು ಅವರಿಗೆ ಶೆಲ್ಟರ್ ಹೋಮು ಅಂತ ಒಂದು ಎಲ್ಲಿ ಒಂದು ತಾತ್ಕಾಲಿಕವಾಗಿ ಸ್ವಲ್ಪ ದಿವಸ ಅವಳನ್ನು ಇರಿಸುವಂಥ ಜಾಗಗಳು ಕೆಲವು NGOಗಳು ನಡೆಸ್ತಾ ಇದೆ. ಅವ್ರ ಮೂಲಕ ನಾವು ಅವರನ್ನು ಕೆಲವು ಸ್ವಲ್ಪ ಮಟ್ಟಿಗೆ ಅಲ್ಲೇ ಇರಿಸ್ಕೊಂಡು ಅಲ್ಲೇ ಕೌನ್ಸಿಲಿಂಗ್ ಆಗುವಂಗೆ ನಾವು ಪ್ರಯತ್ನ ಮಾಡ್ತೀವಿ.
ನಮಗೀಗ ಸ್ವಾತಂತ್ರ್ಯ ಸಿಕ್ಕಿದೆ, ಹಾಗಾಗಿ ನಾವು ಆಗಸ್ಟ್ 15ನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ಅಂತ ಹೇಳಿ ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಅದೇ ರೀತಿಯಾಗಿ ಮಹಿಳೆಯರ ಮೇಲೆ ನಿರಂತರವಾಗಿ ನಡೀತಾ ಇರುವಂತಹ ದೌರ್ಜನ್ಯಗಳನ್ನು ತಡಿಬೇಕು ಅಂತ ಹೇಳಿ ನವೆಂಬರ್ 25 ಅಂತಾರಾಷ್ಟ್ರೀಯ ಮಹಿಳಾ ದೌರ್ಜನ್ಯ ತಡೆ ದಿನ ಅಂತ ಆಚರಿಸಲಾಗತ್ತೆ. ಆದರೆ ನಿಜಕ್ಕೂ ಅದರಲ್ಲಿ ಯಶಸ್ಸು ಸಿಕ್ಕಿದ್ಯಾ, ಮಹಿಳೆ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯಕ್ಕೆ ತಡೆ ಸಿಕ್ಕಿದ್ಯಾ ಅಂತ?
ನೋಡಿ, ಇದನ್ನು ತುಂಬ ವರ್ಷದಿಂದ ಕಾನೂನು, ಸರ್ಕಾರ, ಸಂಘ ಸಂಸ್ಥೆಗಳು, ಪೊಲೀಸ್ಗಳು ಎಲ್ಲ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಹೆಂಗಸ ಮಹಿಳೆಯರ ಮೇಲೆ ದೌರ್ಜನ್ಯ ಆಗಬಾರ್ದು, ಅದನ್ನು ತಡೆಗಟ್ಕೋಬೇಕು ಅಂತ ನಾವೆಲ್ಲ ಪ್ರಯತ್ನ ಮಾಡ್ತಾಯಿದ್ವಿ, ಕಾನೂನು ನೆರವು ಮೂಲಕ, ಇಲ್ಲ ಪೊಲೀಸರವರ ಮೂಲಕ, ಎಲ್ಲ ಮೂಲಕ. ಆದರೆ ಏನಾಗುತ್ತೆ ಅಂದರೆ ಈ ಮಹಿಳೆಯರಿಗೆ ಅಯ್ಯೋ ಅಲ್ಲಿ ಹೋದರೆ ಸಹಾಯ ಸಿಗೋಲ್ಲ ಅಂತ ಅವರೇ ಕೆಲವು ಸಲ ಅವರೇ ಇಮ್ಯಾಜಿನೇಷನ್ ಮಾಡಿಕೊಂಡು ಕೂತಿರ್ತಾರೆ. ಕೆಲವು ಮಹಿಳೆಯರಿಗೂ ಹೋಗಿದ್ದಾರೆ, ಅವರಿಗೆ ಸಿಗುವಂಥ ಸಹಾಯಗಳು ಸ್ವಲ್ಪ ಡಿಲೇ ಆಗಿರ್ಬೋದು. ಎಷ್ಟೋ ಮಹಿಳೆಯರಿಗೆ ಇಂಥ ದೌರ್ಜನ್ಯಕ್ಕೆ ತುತ್ತಾಗ ಅವ್ರಿಗೆ ಇಮಿಡಿಯೇಟ್ ಏನು ಗೊತ್ತಾ, ಒಂದು ತುಂಬ ನಿರೀಕ್ಷೆಗಳಿರುತ್ತೆ, ಇಮಿಡಿಯೇಟ್ ನಮಗೆ ಕಾನೂನಿಂದ ಏನು ಸಹಾಯ ಸಿಗ, ಅದಕ್ಕೆ ಕಾನೂನಿಗೆ ಅದರದೇ ಮಟ್ಟದ ಒಂದು ಪ್ರೊಸೀಜರ್ ಇರುತ್ತೆ. ಹೋದ ತಕ್ಷಣ ಪೊಲೀಸ್ ಸ್ಟೇಷನಲ್ಲಿ ಇಮಿಡಿಯೇಟ್ FIR ಆಗಬೇಕು, ಅವನನ್ನು ಜೈಲಿಗೆ ಕಳಿಸ್ಬೇಕು, ಅದು ಇದ್ದಲ್ಲ, ಅವರಿಗೆ ಅವರದೇ ಮಟ್ಟದ ಒಂದು ಪ್ರೊಸೀಜರ್. ಆದರೆ ಇದಕ್ಕೆ ತುತ್ತಾದಂಥ ಮಹಿಳೆ ಅವಳಿಗೆ ಅದೆಲ್ಲ ಜ್ಞಾನ ಇರೋಲ್ಲ. ಅವಳಿಗೆ ನನಗೆ ಇವತ್ತು ತೊಂದರೆ ಆಯಿತು, ನಾಳೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ನಾಳೆನೇ ಅವಳಿಗೆ ಸಹಾಯ ಸಿಗಬೇಕು ಅಂತ ತುಂಬ ನಿರೀಕ್ಷೆ ಮೇಲೆ ಹೋಗ್ತಾರೆ. ಕೆಲವು ಮಹಿಳೆಯರಿಗೆ ಕೆಲವು ಸಲ ಇಂಥ ಸಹಾಯಗಳು ಸಿಕ್ಕಿಲ್ಲದಾಗ ಅವಳಿಗೆ ಸಿಕ್ಕಿಲ್ಲ ಅಂತ ಹೇಳಿ ಅದನ್ನೇ ಎನ್ಸ್ಕೊಂಡು ಎಷ್ಟೋ ಮಹಿಳೆಯರ ಮುಂದೆ ಕಾಲೇ ಇಟ್ಟಿಲ್ಲ ಇದರ ಬಗ್ಗೆ.
ನಾನು ಹೇಳ್ತಾ ಇರೋದು ಎಲ್ಲ ಥರದ ಇವರಿಗೆ ಸಹಾಯಗಳು ಇರುತ್ತೆ. ಅದನ್ನು ಎಲ್ಲಿ ಅದನ್ನು ಅವರ ಇದನ್ನು ಹಕ್ಕುಗಳನ್ನು ಉಪಯೋಗಿಸ್ಕೊಂಡು ಅಂಥವರನ್ನು ಯಾವ ಮಟ್ಟಿಗೆ ರೀಚ್ ಔಟ್ ಆಗಬೇಕು ಅಂತ ಅವರಿಗೆ ಚೆನ್ನಾಗಿ ಗೊತ್ತಿರಬೇಕು. ಸಿಕ್ಕಿಲ್ವಾ ಅದರ ಮುಂದೆ ಏನಿದೆ ಅದನ್ನು ಅವರು ನೋಡಬೇಕಾಗುತ್ತೆ.
ಓಕೆ ಮೇಡಮ್, ಕೊನೆಯದಾಗಿ ದೌರ್ಜನ್ಯಕ್ಕೆ ಒಳಗಾದಂತಹ ಹೆಣ್ಣು ಮಕ್ಕಳಿಗೆ ಅಥವಾ ದೌರ್ಜನ್ಯದಿಂದ ದೂರ ಇರಬೇಕು ಅಂತ ಅಂದುಕೊಂಡಂತಹ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಕಿವಿ ಮಾತನ್ನ ಹೇಳ್ತೀರಿ?
ಎಸ್, ಚಿಕ್ಕ ಪುಟ್ಟ ದೌರ್ಜನ್ಯಗಳಾದರೆ ಚಿಕ್ಕ ಇದನ್ನು ನೀವೊಂದು ಸ್ವಲ್ಪ ಫೇಸ್ ಮಾಡ್ಬೋದು, ಟಾಲರೇಟ್ ಮಾಡ್ಬೋದು. ಆದರೆ ಈ ಕೆಲವು ಸಲ ಏನಾಗುತ್ತೆ ಅಂತಂದರೆ ಜಾಸ್ತಿ ಆದಾಗ ಅದನ್ನೇ ಇಟ್ಕೊಂಡು ನೀವು ಮನೆ ಒಳಗಡೆ ಕೂತ್ಕೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಸೊ ನೀವು ಹೊರಗಡೆ ಬಂದು ಅದರ ಒಂದು ಅದಕ್ಕೆ ಬೇಕಾಗಿ ನಿಮ್ಮ ದೌರ್ಜನ್ಯಕ್ಕೆ ಯಾವ ಥರ ನೀವು ತುತ್ತಾಗಿದ್ದೀರ, ಅದಕ್ಕೆ ಯಾವ ಥರ ಸಹಾಯ ಸಿಗಬೇಕು ನಮ್ಮಂಥ ಮೂಲಕ, NGO ಮೂಲಕ, ಪೊಲೀಸ್ ಮೂಲಕ, ಕಾನೂನು ಮೂಲಕ ನೀವು ದಯವಿಟ್ಟು ಮುಂದೆ ಬಂದು ಆ ಒಂದು ಸಹಾಯವನ್ನು ನೀವು ಪಡ್ಕೋಬೇಕು ಒಂದು. ಎರಡನೇದಾಗಿ, ಇಂಥ ದೌರ್ಜನ್ಯಕ್ಕೆ ಒಳಗಾದಾಗ ನನ್ನ ಜೀವನ ಇಷ್ಟೇ, ನನಗೆ ಮುಂದೆ ಎಲ್ಲಿಯೂ ಏನೂ ಇಲ್ಲ, ಬಾಗಿಲುಗಳೇ ಯಾವುದೇ ಬಾಗಿಲಿಗೂ ಓಪನ್ ಆಗಿಲ್ಲ, ನನಗೆ ನನ್ನ ಜೀವನ ಇಷ್ಟೇ ಮುಗಿಯಿತು ಅಂತ ತಮ್ಮ ಪ್ರಾಣಕ್ಕೆ, ಮಕ್ಕಳ ಪ್ರಾಣಕ್ಕೆ ನೀವು ದಯವಿಟ್ಟು ಹಾನಿ ಮಾಡಿಕೊಳ್ಬೇಡಿ. ಇಂಥ ಒಂದು ನಿಮಗೆ ಇದಕ್ಕೆ ನಮ್ಮನ್ನು ಸಂಪರ್ಕಿಸಬೇಕು ಅಂತಾದರೆ ಇಮಿಡಿಯೇಟಾಗಿ ನಮ್ಮದು ಒಂದು ಫೋನ್ ನಂಬರ್ಸ್ ಇದೆ, 22943224. ಅದಿಲ್ಲ ಅಂದರೆ ನೀವು ಯಾವಾಗಲೂ ಮನಸ್ಸಲ್ಲಿ 112 ಅಂತ ಇದೆ, ಅದು ಪೊಲೀಸ್. ನೀವು ಯಾವುದೇ ಸಮಯದಲ್ಲಿ ಮನೆಯಲ್ಲಿ ಆದರೂ ಅವರು ನಿಮ್ಗೆ ಏನಾದರೂ ತೊಂದರೆ ಆದಾಗ, ದೌರ್ಜನ್ಯ ಆದಾಗ, ಇಲ್ಲ ಹೊರಗಡೆ ಏನಾದರೂ ತೊಂದರೆ ಆದರೆ ಈ ನಂಬರ್ನ ಅವರು ಮನಸ್ಸಲ್ಲಿ ಇಟ್ಕೋಬೇಕು, 112 ಇಮಿಡಿಯೇಟ್ ಅದು ಪೊಲೀಸ್ ಕಂಟ್ರೋಲ್ ರೂಮ್. ಅಲ್ಲಿಗೆ ನೀವು ಫೋನ್ ಮಾಡಿದಾಗ ನಿಮಗೆ ಕೌನ್ಸಿಲಿಂಗ್ ಬೇಕಾದರೆ ನಮ್ಮ ನಂಬರ್ನ ಕೊಡ್ತಾ ಇದ್ದಾರೆ, ನಮ್ಮ ಒಂದು ಅಡ್ರೆಸ್ಸನ್ನು ವಿಳಾಸನ ಕೊಡ್ತಾರೆ. ಅದು ಇಲ್ಲ ಅಂದಾಗ ನಿಮಗೆ ಆ ಒಂದು ಮೂಮೆಂಟಲ್ಲಿ ನೀವು ಸಿಲುಕಿದ್ದೀರಿ, ಏನಾದರೂ ದೌರ್ಜನ್ಯ ಒಂದು ಮನೆಯಲ್ಲಿ ಹೊಡಿತಾ ಇದ್ದಾರೆ, ಆವಾಗ ಇಮಿಡಿಯೇಟ್ಲಿ 10-15 ನಿಮಿಷ ಒಳಗಡೆ ಪೊಲೀಸ್ಗಳು ಬಂದು ನಿಮ್ಮನ್ನು ಅವರು ರಕ್ಷಿಸ್ತಾರೆ. ಅದು ಮನೆ ಒಂದು ಆಗಲಿ ಹೊರಗಡೆ ಆಗಲಿ. ಸೊ ಇಂಥ ಒಂದು ಮುಖ್ಯವಾಗಿ ಚೆನ್ನಾಗಿ ವಿದ್ಯಾಭ್ಯಾಸ ಬೇಕು ಮಕ್ಕಳಿಗೆ, ಹುಡುಗಿಯರಿಗೆ ಚೆನ್ನಾಗಿ ಗೊತ್ತಿರಬೇಕು, ಕಾನೂನು ಒಂದು ಅರಿವು ಇರಬೇಕು. ನಾವು ಆದಷ್ಟು ಮಹಿಳಾ ದೌರ್ಜನ್ಯ, ಮಕ್ಕಳ ದೌರ್ಜನ್ಯವನ್ನು ಈ ಕಾನೂನುಗಳನ್ನು ಅರಿವು ಅವೇರ್ನೆಸ್ ಪ್ರೋಗ್ರಾಮಲ್ಲಿ ಸ್ಕೂಲ್ಸ್, ಕಾಲೇಜು, ಕಮ್ಯುನಿಟಿಗಳಲ್ಲಿ ಕೆಲಸ ಮಾಡುವ ಜಾಗದಲ್ಲಿ, ಮಹಿಳೆಯರು ಕೆಲಸ ಮಾಡುವ ಜಾಗದಲ್ಲಿ ಇಂಥ ಒಂದು ಜಾಗೃತಿಕ ಕಾರ್ಯಕ್ರಮವನ್ನು, ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಸೊ ಇದನ್ನೆಲ್ಲ ನೀವು ನೆನಪಿಟ್ಕೊಂಡು ನಮ್ಮನ್ನು ಯಾವ ಟೈಮಲ್ಲಿ ಆದರೂ ನೀವು ನಮ್ಮನ್ನು ಸಂಪರ್ಕಿಸ್ಬೋದು.
ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಾಕಷ್ಟು ಮಾಹಿತಿಗಳನ್ನ ಹಂಚಿಕೊಂಡ್ರಿ, ಧನ್ಯವಾದಗಳು.
ಧನ್ಯವಾದ.
ಶಕ್ತಿ ಮಹಿಳಾ ವಿಶೇಷ ಕಾರ್ಯಕ್ರಮದ ಮೂಲಕ ಇದೇ ರೀತಿ ಇನ್ನಷ್ಟು ಮಾಹಿತಿಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ತಾ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Chandana Vahini. ನಮಸ್ಕಾರ.